ಹಾಯ್, 3 ಗಂಟೆಯಿಂದ ವೀಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಯಾರೆಲ್ಲ ಹೊಸ ವೀಡಿಯೋ ನೋಡ್ತಾ ಇದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ವೀಡಿಯೋ ಪೂರ್ತಿಯಾಗಿ ನೋಡಿ. ನಂಗೆ ಸಪೋರ್ಟ್ ಮಾಡ್ತಾ ಇರೋರು ಎಲ್ಲರಿಗೂ thank you so much. ಇವತ್ತು ನಾನು 3 ಗಂಟೆಯಿಂದ ವೀಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಏನು ವೀಡಿಯೋ ಅಂತಂದರೆ 2 ದಿವಸದ ವೀಡಿಯೋ ಇದು, ಸ್ವಲ್ಪ ಸ್ವಲ್ಪ ಮಾಡಿದ್ದೀನಿ. ಗೆರೆ ಹೊಡೆದು ರಾಗಿ ಹಾಕೋಣ ಅಂದ್ಬಿಟ್ಟು ಗೆರೆ ಹೊಡಿಯೋಕೆ ಬಂದಿದ್ದೀವಿ ಹೊಲ್ದ ಹತ್ರಕ್ಕೆ. ನೋಡಿ, ರಾಗಿಗೆ ಗೆರೆ ಹೊಡ್ಕೊಂಡು ಬಿಟ್ಕೊಂಡ್ರೆ ಮಳೆ ಹುಯ್ತಿದ್ದಂಗೆ ರಾಗಿ ಉದುರಿಸ್ಬಿಟ್ಟು ಅಲ್ಬೆ ಸಾವಿರ ಬಿಡೋಣ ಅಂದ್ಬಿಟ್ಟು ಗೆರೆ ಹೊಡಿಯೋಕೆ ಬಂದಿದ್ದೀವಿ. ನಮ್ಮದೇನು ಜಾಸ್ತಿ ಇಲ್ಲ, ಇಲ್ಲೊಂದು ಸ್ವಲ್ಪ, ಇಲ್ಲೊಂದು ಕೆಳಗಡೆ ಒಂದು ಸ್ವಲ್ಪ, ಎರಡು ಸೇರಿಸಿದ್ರೆ 1 ಎಕರೆ. ಗೆರೆ ಹೊಡೆದ್ಬಿಟ್ಟು ಮಳೆ ಹುಯ್ತಿದಂಗೆ ಉದುರಿಸ್ಬಿಡೋಣ ಅಂದ್ಬಿಟ್ಟು ಫಸ್ಟು ಗೆರೆ ಹೊಡ್ಬಿಟ್ಕೊಳ್ಳೋಣ ಅಂದ್ಬಿಟ್ಟು ಹೊಡಿತಾ ಇದ್ದೀವಿ. ನೋಡಿ, ಏನು ಒಂದೇ ಸಮ ಗೆರೆ ಬರ್ತವೆ. ನಾವು ನೇಗ್ಲಲ್ಲಿ ಹೊಡಿತಾ ಇದ್ದೀವಿ ಗೆರೆನ, ಗೂಟ್ ನೇಗಿಲು. ದನಿನಲ್ಲೂ ಹೊಡಿಬೋದು, ಅಂದರೆ ದನಿನಲ್ಲಿ ಲೇಟ್ ಆಗೋದು ಪಾಪ ಅವಕ್ಕೆ. ಇವತ್ತೆಲ್ಲ ಕೆಲಸ, ಹೆವಿ ಕೆಲಸ, ಅದಕ್ಕೋಸ್ಕರ ಟ್ಯಾಕ್ಟ್ರಲ್ಲೇ ತಿರುಗಿಸ್ತಾ ಇದ್ದೀವಿ. ಅದು ಆಮೇಲೆ ದನಿನಲ್ಲಿ ಹೊಡೆಯೋ ದಿಂಡು ಇಲ್ಲ ನಮ್ಮ ಮನೆಯಲ್ಲಿ, ಬೇರೆಯವ್ರ ಹತ್ರ ಕೇಳೋದು ಇಲ್ಲ ನಾವು, ಅದಕ್ಕೆ ಇದರಲ್ಲೇ ಹೊಡಿತಾ ಇದ್ದೀವಿ. ಇದರಲ್ಲಿ ಇವಾಗ ಗೆರೆ ಹೊಡೆದು ಬಿಟ್ಕೊತೀವಿ. ಮಳೆ ಹುಯ್ತಿದ್ದಂಗೆ ಮೇವು ರಾಗಿ ಎಲ್ಲ ಮಿಕ್ಸ್ ಮಾಡ್ಕೊಬಂದು ಹಾಕ್ಬಿಟ್ಟು ಅಲ್ಬೆ ಸಾರ್ಬಿಡತ್ತೆ. ಮಳೆ ಹುಯ್ದಿತ್ತು, ಇದಕ್ಕೆ ಹಾಕ್ಬೋದಾಗಿತ್ತು, ಅಂದರೆ ನಮ್ಮದು ನೆಲ ಆಲೇ ಡ್ರೈ ಆಗ್ಬಿಟ್ಟದೆ. ಈಗ ಹಾಕಿದ್ರೂ ಸರಿಯಾಗಿ ಹುಟ್ಟಲ್ಲ, ಡೌಟು. ಅದಕ್ಕೆ ಒಂದು ಸ್ವಲ್ಪ ಮಳೆ ಬೇಕು, ಇನ್ನೊಂದು ಸ್ವಲ್ಪ ಒಂದು ಜಿಡಿ ಥರ ಅಂತೂ ರಾಗಿ ಹಾಕೋಕ್ಕೆ ಸರಿ ಆಯ್ತದೆ. ಈ ವಿಡಿಯೋ ಬಂದು ಶುಕ್ರವಾರದ್ದು, ಶುಕ್ರವಾರ ಮಾಡಿದ್ದೆ ಇದು ವಿಡಿಯೋನ. ಹಾಗೆ ತುಂಬ ಸಪೋರ್ಟ್ ಮಾಡ್ತಾಯಿದ್ದೀರಾ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ರೈತರ ಮಕ್ಕಳನ್ನು ಬೆಳೆಸೋಕ್ಕೆ ಬೆಳೆಸಿ. ನೋಡಿ, ಇದು ಇನ್ನೊಂದು ಇದು ಹೊಲ ಅದಷ್ಟು. ಇದೆಲ್ಲ ಹೊಡೆದಾಯ್ತು. ಲಾಸ್ಟಲ್ಲಿ ಇನ್ನೊಂದು ಸಾಲಿತ್ತು, ಹೊಡ್ಕೊ ಬಂದು ಅಷ್ಟೊತ್ತಿಗೆ ಡೀಸೆಲ್ ಖಾಲಿ ಆಗೋಯ್ತು. ಇನ್ನು ಹೊಲ್ದತ್ರ ನಿಲ್ಲಿಸ್ಬೇಕಾಯ್ತದಲ್ಲ, ಮನೆ ದೂರ ಅಲ್ಲ ಅಂದ್ಬಿಟ್ಟು ಹೆಂಗೆಂಗೋ ಪಂಪು ಗಿಂಪು ಎಲ್ಲ ಹೊಡ್ಕೊಂಬಂದು, ನಾವು ಡೀಸೆಲ್ ಮನೆ ಹತ್ರನೇ ನೋಡ್ಕೊಬೇಕಾಯ್ತು, ನೋಡ್ಕೊಳ್ಳಿಲ್ಲ, ಬಂದ್ಬಿಟ್ಟು ಡೀಸೆಲ್ ಖಾಲಿಯಾಗಿ ಅಲ್ಲಲ್ಲಲ್ಲೇ ಆಫ್ ಆಯ್ತಾಯಿತು. ನಮ್ಮ ಮನೆಯವ್ರು ಹೆಂಗೋ ಮನೆ ತಕ್ಕ ತಂದುಬಿಟ್ರು. ಈ ಮಿಷಿನ್ ಮನೆ ನಮ್ಮದು ಹಳೇದು, ನಮ್ಮ ತಾತನ ಕಾಲದಿದ್ದು, ನಮ್ಮ ತಾತ ಕಟ್ಸಿದ್ದು. ಈ ಮಿಷಿನ್ ಮನೆ ನೋಡಿದ್ರೆ ನನಗೆ ನಮ್ಮ ದೊಡ್ಡಪ್ಪ ನಮ್ಮ ಅಪ್ಪನೇ ನೆನ್ಪತ್ತಾರೆ. ಅವರು ತುಂಬ ಜಾಸ್ತಿ ಇಲ್ಲೇ ಇರ್ತಿದ್ದವರು ಕೆಲಸ ಮಾಡ್ಕೊಂಡು. ನಮಗೂ ಚಿಕ್ಕ ವಯಸ್ಸಲ್ಲೆಲ್ಲ ಇದ್ರ ಮೇಲೆಲ್ಲ ಹತ್ಕೊಂಡಿದ್ದು, ಅದೇ ನೆನಪಾಯಿತು. ತೆನೆ ಮುರ್ಕೊಂಡು ಸೀಮೆ ಹುಲ್ ಕುಯ್ಕೊಂಡು ಹೋಯ್ತಾ ಇದ್ದೀನಿ.
ಟೈಮ್ ಆಗೋಯ್ತು ಹಾಲು ಕರಿಯೋಕ್ಕೆ. ಹೋಯ್ತಾ ಇದ್ದೀನಿ. ನಮ್ಮ ಮನೆಯವರು ಹೋದ್ರು ಗಾಡೀಲಿ, ಕರಿತಾ ಇರ್ತಾರೆ. ಬಾ, ಏಯ್ ಬಾಯ್ತಿದ್ದ. ನಮ್ಮೂರು ಫಾರೆಸ್ಟ್ ಇದು. ಇದು ಫಾರೆಸ್ಟಾಗೆ ಇತ್ತು, ಆಮೇಕೆಲ್ಲ ಹೊಲ ತೋಟ ಮಾಡ್ಕೊಂಡ್ರು. ಇವತ್ತು ಹೆವಿ ಕೆಲಸ ಆಗೋಯ್ತು. ಹೊಲ್ತವಿಂದ ನಿಂತು ಬಂದು ಒಂದು ಲೋಟ ನೀರು ಕುಡಿಲಿಲ್ಲ, ಕದನೇ ತೆಗಿಲಿಲ್ಲ ಮನೆದು. ಹಂಗೆ ಹೊಲ್ತ ಕೊಡ್ಕೊಂಬಿಟ್ಟು ಟೈಮ್ ಆಗ್ಬಿಟ್ಟಿತ್ತು ಅಂತ. ಇವಾಗ ಹೋಯ್ತಾ ಇದ್ದೀನಿ. ಸೀಮೆ ಹುಲ್ ಕುಯ್ತಿದ್ದೀವಿ ಇವತ್ತು, ಜೋಳ ಕಡಿ ಇಲ್ಲ. ಈಗ ತೆನೆ ಮುರಿದು ಆಗೋ ಗಂಟ ನಮಗೆ ಜೋಳ ಕಡಿನೇ ಇಲ್ಲ, ಸೀಮೆ ಹುಲ್ಲೇ ಗಟ್ಟಿ. ನಮ್ಮ ಕಡೆ ಅದನ್ನ ಸೀಮೆ ಹುಲ್ಲು ಅಂತೀರ, ನಿಮ್ಮ ಕಡೆ ಏನಂತಾರೆ ಗೊತ್ತಿಲ್ಲ. ಎತ್ತಿನ ಗಾಡೀಲಿ ಹೋಗೋದು ಅಂದರೆ ನನಗೆ ಇಷ್ಟ. ನಮ್ಮ ಮನೆಯವರು ಮನೆ ತಗ ಬರ್ತಾವೆ ಅವೆಯ, ಬೈಕಲ್ಲಿ ಹೋಗೋಣ ಬಾ ಅಂದರು. ನನಗೆ ಎತ್ತಿನ ಗಾಡಿ ಮೇಲೆ ಬರಬೇಕು ಅಂದರೆ ಏನೋ ಒಂಥರ ಖುಷಿ. ಅದಕ್ಕೆ ನಾನು ಎತ್ತಿನ ಗಾಡೀಲೇ ಜಾಸ್ತಿ ಬರ್ತಾ ಇರೋದು, ಇವಾಗ ಓಡಾಡ್ತಾ ಇರೋದು. ಬೈಕ್ ಬಿಟ್ಬಿಟ್ಟಿದ್ದೀನಿ. ಈಗ ಮಕ್ಕಳು ಸ್ಕೂಲ್ಗೆ ಹೋಗಿ ಸ್ಟಾರ್ಟ್ ಆದರು. ಅವಾಗೆಲ್ಲ ರಜೆ ಇತ್ತು, ಎತ್ತಿನ ಗಾಡಿ ಹೊಡ್ಕೊಂಡು ಹೋಗೋದು ಹೊಡ್ಕೊಬರೋದು ಮಾಡ್ತಿದ್ರು. ಇವಾಗ ಅವ್ರು ಸ್ಕೂಲ್ಗೆ ಹೋಗೋಕೆ ಸ್ಟಾರ್ಟ್ ಮಾಡಿದ್ರು. ನೋಡಿ ಚಾನಲ್ ನೀರು ಜೋರಾಗಿ ಹೋಯ್ತಾಯ್ತು ಇವತ್ತು. ನಾನು ಎತ್ತಿನ ಗಾಡೀಲೇ ಬರ್ತೀನಿ ಅಂದ್ಬಿಟ್ಟು ಎತ್ತಿನ ಗಾಡೀಲಿ ಹೋಯ್ತಾ ಇದ್ದೀನಿ. ಯಾರಿಗೆಲ್ಲ ಎತ್ತಿನ ಗಾಡೀಲಿ ಹೋಗೋಕೆ ಇಷ್ಟ? ಮಿಸ್ ಮಾಡ್ಕೊಳ್ಳಲ್ಲ ಈ ಥರ. ಇದು ನೆಕ್ಸ್ಟ್ ಡೇ ವಿಡಿಯೋ. ಅವತ್ತು ನೈಟೇ ಮಳೆ ಜೋರಾಗಿ ಹುಯ್ದ್ಬಿಡ್ತು. ಗೆರೆ ಹೊಡೆದ್ಬಿಟ್ಟು ಬಂದು ನೈಟು ಜೋರು ಮಳೆ. ರಾಗಿ ಹಾಕೋಣ ಅಂದ್ಬಿಟ್ಟು ಈ ಥರ ಬೆನ್ಕನ್ ಮಾಡ್ಕೊಬಂದು ನಾವು ಅದಕ್ಕೆ ಪೂಜೆ ಮಾಡಿ ಒಂದು ಮೂಲೆಯಲ್ಲಿ ಇಕ್ಕಿ ಅದಕ್ಕೆ ಪೂಜೆ ಮಾಡಿಬಿಟ್ಟು ಆಮೇಲೆ ರಾಗಿ ಹಾಕ್ತೀವಿ. ನಾನು ವರ್ಷ ವರ್ಷ ಹಿಂಗೆ ಮಾಡೋದು. ನಿಮ್ಮ ಕಡೆ ಹೆಂಗೆ ಮಾಡ್ತೀರೋ ಗೊತ್ತಿಲ್ಲ, ತಿಳಿಸಿ ಕಮೆಂಟಲ್ಲಿ. ಈ ಥರ ಎಲ್ಲ ಪೂಜೆ ಮಾಡಿಬಿಟ್ಟು ಆಮೇಲೆ ನಮ್ಮ ಮನೆಯವರು ಯಾವ ಥರ ರಾಗಿ ಹಾಕ್ತಾರೆ ಅಂತ ತೋರಿಸ್ತೀನಿ ಬನ್ನಿ. 12 ಗಂಟೆಯಿಂದ ವೀಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ನೋಡಿ, ಯಾವ ಪಾಟಿ ಬಿಸಿಲೈತೆ. 12 ಗಂಟೆ ತಲೆ ಮೇಲೆ ಅದೇ ಬಿಸಿಲು, ಸಿಕ್ಕಾಪಟ್ಟೆ ಬಿಸಿಲು. ಇವತ್ತು ರಾಗಿ ಹಾಕ್ತಾಯಿದ್ದೀವಿ. ಮಳೆ ಉದಿತ್ತು, ಸಿಕ್ಕಾಪಟ್ಟೆ ಮಳೆ ರಾತ್ರಿ. ಇವತ್ತು ಹೊಲ ತೊಳಿತಾ ಇದ್ದೀವಿ ನೋಡಿ, ರಾಗಿ ಹಾಕಕ್ಕೆ ಬಂದಿದ್ದೀವಿ. ಹಾಕ್ತಾರೆ ನೋಡಿ ರಾಗಿನ.
ಅವತ್ತೇ ಗೆರೆ ಹೊಡೆದು ಬಿಟ್ಕೊಂಡಿದ್ದು, ಅದ್ರದ್ದು ಬಿಡ್ತು ರಾಗಿ ಹಾಕ್ತಾವ್ರು ನೋಡಿ ನಮ್ಮ ಮನೆಯವರು. ಹಾಕೋದಂದರೆ ನಾವು ಈ ಸಾಲಿಗೆ ಸಾಲು ಹೊಡೆದ್ಬಿಟ್ಟಿರ್ತೀವಿ, ಆಮ್ಯಾಕೆ ಎರ್ಚುತ್ತೀವಿ. ಎರ್ಚಾದ್ಮೇಲೆ ಅಲ್ಬೆ ತಗೊಂಡು ಸಾವ್ರ್ತೀವಿ ಅಲ್ಬೆಲಿ. ಅದು ಒಳಗೆ ಹೋಗಿ ಕೂತಿರ್ತದಲ್ಲ, ಅಲ್ಬೆ ಸಾವಿರದ ಮುಚ್ಕೊಂತದ್ದು. ಹಿಂಗೆ ಮಾಡ್ತೀವಿ. ಕೆಲವರು ಸಾಲು ಸಾಲಲ್ಲೇ ಹಾಕ್ತಾರೆ ರಾಗಿನ, ನಾವೇನು ಸಾಲು ಸಾಲಲ್ಲೆಲ್ಲ ಹಾಕಲ್ಲ. ಹಿಂಗೆ ಎರ್ಚ್ಬಿಟ್ಟು ಅಲ್ಬೆ ಸವರ್ಬಿಡ್ತೀವಿ. ನಮ್ಮ ಮನೆಯವರು ಒಬ್ಬರೇ ಹಾಕ್ತವ್ರೆ. ನಮ್ಮ ಹುಡುಗರುಗಳು ಮಿಕ್ಸ್ ಮಾಡಿ ಮಿಕ್ಸ್ ಮಾಡಿ ತಗೊಂಡೋಗಿ ಕೊಡ್ತಾವ್ರೆ. ಇದಕ್ಕೆ 3 ಥರ ಹಾಕಿದ್ದೀವಿ ನೋಡಿ, 3 ಥರ ಮೇವು ಹಾಕಿದ್ದೀವಿ. ಅದ್ರ ಹೆಸ್ರೇನೋ ನನಗೆ ಗೊತ್ತಿಲ್ಲ, ಅವೆಲ್ಲ ಬರಲ್ಲ ನನಗೆ. 20 20 ಅನ್ನೋದು ಮಾತ್ರ ಚೆನ್ನಾಗಿ ಗೊತ್ತು, ಇನ್ನೊಂದು ಗೊತ್ತಿಲ್ಲ. ನಿಮ್ಮ ಕಡೆಯೂ ಮಳೆ, ನೀವು ರಾಗಿ ಹಾಕ್ತಾಯಿದ್ದೀರಾ ಕಮೆಂಟಲ್ಲಿ ತಿಳಿಸಿ. ನಾವಿವತ್ತು ಭಾನುವಾರ ಆಗೋದ್ರಿಂದ ಮಕ್ಳಿಗೂ ರಜೆ ಇತ್ತು, ಚೆನ್ನಾಗಿ ಮಳೆನೂ ಹುಯ್ದಿತ್ತು ನೈಟೆಲ್ಲ. ಗೆರೆ ಹೊಡೆದು ಬಿಟ್ಕೊಂಡಿದ್ಕು, ಮಳೆ ಬಂದಿದ್ದಕ್ಕೂ ಸರಿ ಆಯಿತು. ರಾಗಿ ಹಾಕ್ತಾಯಿದ್ದೀವಿ. ಇದೊಂದು ತುಂಡ, ಆಮೇಲೆ ಅಲ್ಲಿ ಕೆಳಗಡೆ ಒಂದು ತುಂಡ ಐತೆ, ಅಲ್ಲಿ ಅದೊಂದು ತುಂಡ, 2 ತುಂಡ ಹಾಕ್ತೀವಿ. ಆಲ್ರೆಡಿ ದನ ನಮಗೋಸ್ಕರ ವೇಟ್ ಮಾಡ್ತಾವೆ ಅಲ್ವೇ ಸಾರಕ್ಕೆ. ನನ್ನ ಮಗಳು ಅನ್ಸ್ಕೊತಾಳೆ, ಹಾಯ್ ಫ್ರೆಂಡ್ಸ್ ಅಂತ ಹೇಳಮ್ಮ ಅಂತವಳೆ. ನಾನು ಯಾವತ್ತೂ ಆ ಥರ ಹೇಳೇ ಇಲ್ಲ. ನೋಡಿ ನನ್ನ ಮಗ ಕೆಲಸ ಮಾಡ್ತಾನೆ ಭಾನುವಾರ ಬತ್ತು ಅಂದರೆ. ಸಿಕ್ಕಾಪಟ್ಟೆ ಬಿಸಿಲು ಹೊಡಿತಾ ಇದೆ ಇವತ್ತು. ಇವತ್ತು ಎಷ್ಟೊತ್ತಿಗೆ ಮಳೆ ಬರ್ತದೆ ಗೊತ್ತಿಲ್ಲ, ಅಷ್ಟೊತ್ತಿಗೆ ರಾಗಿ ಹಾಕೊಂಡು ಮನೆಗೆ ಹೋಗ್ಬೇಕು ನಾವು. ಇನ್ನೂ ಕೆಲಸ ಐತೆ, ಇನ್ನೂ ತೆನೆ ಮುರಿಯೋಕೆ ಹೋಗ್ಬೇಕು ಜೋಳನ. ಇಲ್ಲಿಂದ ಹೋಗಿ ಜೋಳ ಮುರಿಯೋಕೆ ಹೋಗ್ಬೇಕು. ಇನ್ನು ಆ ಕೆಲಸ ಅದೇ. ನಿನ್ನೆ ಅರ್ಧ ಮುರಿದಿದ್ದೆ, ಇವತ್ತಿನ ಅರ್ಧ ಅದೇ ಜೋಳ ಮುರಿಯೋದು. ಈಗ ಒಂದು ತುಂಡ ಜೋಳ ಹಾಕ್ಬಿಟ್ಟು ಬಂದಿದ್ದೀವಿ. ಅದು ವೀಡಿಯೋ ಮಾಡೋಕ್ಕಾಗಲಿಲ್ಲ, ಫೋನು ಮನೇಲೇ ಬಿಟ್ಬಿಟ್ಟು ಹೊಂಟೋಗಿದೆ, ವೀಡಿಯೋ ಮಾಡೋಕ್ಕಾಗಲಿಲ್ಲ. ಅದಕ್ಕೆ 6 ಗಂಟೆಲಿ ಹೋಗಿ ಎಷ್ಟು ಗಂಟೆಗೆ ಬಂದವ?
10:30.
10:30ಲ್ಲಿ ಬಂದಿದ್ದೀವಿ ಜೋಳ ಹಾಕ್ಬಿಟ್ಟು. ಅಲ್ಲಿಂದ ಬಂದು ಹಸ್ಗಳೆಲ್ಲ ಒಳಗೆ ಕಟ್ಟಿ ಮೇವಾಕಿ ಊಟ ಮಾಡ್ಕೊಂಡು ಒಂದೇ ಸಮನೆ ಇಲ್ಲಿಗೆ ಓಡಿ ಬಂದಿದ್ದೀವಿ, ಮಳೆ ಬಂದ್ಬಿಡ್ತದೆ ಅಂತ.
ಇಲ್ಲಿಂದ
ಮಳೆ ಬರ್ಸೋದಕ್ಕೆ ರಾಗಿ ಹಾಕೊಂಡು ಮನೆಗೆ ಹೋಗ್ಬೇಕು. ಇಲ್ಲಿಂದ ಮನೆಗೆ ಹೋಗಿ ತಿರ್ಗಾ ತೆನೆ ಮುರಿಯೋಕೆ ಹೋಗ್ಬೇಕು. ಸಿಕ್ಕಾಪಟ್ಟೆ ಕೆಲಸ ಇವತ್ತು,
ಭಾನುವಾರದ ಕೆಲಸಗಳು.
ಸಿಕ್ಕಾಪಟ್ಟೆ ಕೆಲಸ. ನಿನ್ನೆ ಶ್ರಾವಣ, ಎರಡನೇ ಶ್ರಾವಣ ನಿನ್ನೆ.
ನಾನು ಆಲೇ 3 ದಿವಸದಿಂದ ವೀಡಿಯೋ ಮಾಡಿಲ್ಲ. ಇದು 3 ದಿವಸದಿಂದ ಏನಕ್ಕೆ ಮಾಡಿಲ್ಲ ಅಂದರೆ, ನಿನ್ನೆ ಎಲ್ಲ ಶ್ರಾವಣ ಮಾಡ್ಕೊಂಡು ಕೂತಿದ್ದು, ನಿನ್ನೆ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಶ್ರಾವಣ ಅಂದರೆ ನಮ್ಮದು ಮಟನ್ನು ರಂಗಸ್ವಾಮಿ ಬೆಟ್ಟದ ರಂಗನಾಥ ಸ್ವಾಮಿಗೆ ತಳಿಗೆ ಕೊಟ್ಬಿಟ್ಟು ಮನೇಲಿ ಮಟನ್ ಮಾಡ್ಕೊಂಡು ತಿನ್ನೋದು. ಮಟನ್ ತಳಿಗೆ ತಗೊಂಡೋಗಿ ಬೆಟ್ಟದ ರಂಗಸ್ವಾಮಿಗೆ ಕೊಡಬೇಕು. ಅದಾಯಿತು. ವರ್ಷಕ್ಕೊಂದ್ಸತಿ ಆ ಥರ ಮಾಡಬೇಕು ನಾವು. ಎರಡನೇ ಶ್ರಾವಣದಲ್ಲಿ ಮಾಡಿದ್ದೀವಿ. ನೆನ್ನೆಲ್ಲ ಅದೇ ಆಯಿತು. ನೆನ್ನೆನೂ ವೀಡಿಯೋ ಮಾಡೋಕ್ಕಾಗಲಿಲ್ಲ, ಮೊನ್ನೆನೂ ಮಾಡೋಕ್ಕಾಗಲಿಲ್ಲ. ಇವತ್ತು ಮಾಡ್ತಾಯಿದ್ದೀನಿ ನೋಡಿ. ಇವೇ ಮೇವು ನಾವು ಹಾಕೋದು. ನಮ್ಮ ದನಿಗೆ ಇವತ್ತು ಮೇವು ಏನೂ ಇಲ್ಲ ಪಾಪ, ಅವು ಹೆಂಗಾಗ್ಬಿಟ್ಟವೆ ನೋಡಿ. ಒಂದೇ ಸಮನೆ ಕೆಲಸ ಮಾಡ್ತಾವೆ ಅವು ನಮ್ಮ ಜೊತೆ ಬೆಳಗ್ಗೆಯಿಂದ. ಈಗ ಮನೆ ಹತ್ರಕ್ಕೆ ಹೋಗ್ತೀನಿ, ಇವರು ಹಾಕ್ಬಿಟ್ಟು ಇವಾಗ ಅಲ್ಬೆ ಸಾರ್ಕೊಂಬರ್ತಾರೆ. ನಾನು ಮನೆ ಹತ್ರಕ್ಕೆ ಹೋಗಿ ನೀರು ಹಿಡಿದ್ಬಿಟ್ಟು ಇವ್ರು ಬರೋಷ್ಟಕ್ಕೆ ನೀರು ಹಿಡ್ದು ಮನೆಯ ಕೆಲಸ ಎಲ್ಲ ಮುಗಿಸ್ಕೊಂಡು ತೆನೆ ಮುರಿಯೋಕ್ಕೆ ಸಿದ್ಧವಾಗಿರಬೇಕು. ಹಸಿಗೆಲ್ಲ ಮೇವು ಹಾಕ್ಬಿಟ್ಟು ಇವ್ರು ಬರೋಷ್ಟೊತ್ತಿಗೆ ಮನೆ ಕೆಲಸ ಎಲ್ಲ ಮುಗಿಸಿ ಹಸಿಗೆ ಮೇವು ಹಾಕಿ ರೆಡಿಯಾಗಿರ್ಬೇಕು. ಏನದು ಎಲ್ಲ ಹಾಕಾಯ್ತು. ಈಗ ಅಲ್ಬೆ ಹೊಡಿತಾವ್ರಿ ನೋಡಿ, ಇದೇ ಅಲ್ಬೆ.
ಬಂದಿಲ್ಲ.
ಅಲ್ಬೆ ಹೊಡಿತಾವ್ರಿ ಇವಾಗ. ಇದಕ್ಕೆ ಪೂರ್ತಿ ಅಲ್ಬೆ ಸವರ್ಬಿಟ್ರೆ ಮುಗೀತು ರಾಗಿ ಹಾಕಿ.
ನಿಮ್ಮ ಕಡೆ ಹೆಂಗೆ ಹೋಗ್ತಾರೆ?
ಹೇಳ್ತಾರೆ ಸುಮ್ಮನೆ ಕಮೆಂಟಲ್ಲಿ. ನನ್ನ ಮಗ ಅವ್ರು ನಿಮ್ಮ ಕಡೆ ಹೆಂಗೆ ಹಾಕ್ತೀರಾ ಅಂತ ಕಮೆಂಟಲ್ಲಿ ತಿಳಿಸಿ ಅಂತಾನೆ, ತಿಳಿಸ್ಬಿಡಿ. ಈ ಥರ ಅಲ್ಬೆ ಸವರ್ಬಿಡೋದು ಮೇಲೆ. ಇವತ್ತಿನ ವೀಡಿಯೋ ಇಷ್ಟೇ. ಮಳೆ ಬರಂಗೈತೆ, ತುಂಬ ಕೆಲಸ ಇದೆ. ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಬಾಯ್.